ನಮ್ಮ ದೇಶದಲ್ಲಿರುವ ಒಂದು ರಾಜ್ಯದ ಸುಂದರ ಗ್ರಾಮಕ್ಕೆ ಅತ್ಯುತ್ತಮ ಪ್ರವಾಸೋದ್ಯಮ ಗ್ರಾಮ ಎಂಬ ಪ್ರಶಸ್ತಿ ಸಿಕ್ಕಿದೆ. ಇಲ್ಲಿ ಪ್ರತಿ ಪ್ರದೇಶ, ಊರು, ಜಿಲ್ಲೆಯು ಹೊಸತನದಿಂದ ಕೂಡಿರುತ್ತೆ. ಹಾಗಾದ್ರೆ ಈ ರಾಜ್ಯ ಯಾವುದು ಅಂತ ತೋರಿಸ್ತೀವಿ ನೋಡಿ.
Madhya Pradesh ಭಾರತದ ಅತ್ಯಂತ ಸುಂದರವಾದ ರಾಜ್ಯ. ವಾಸ್ತವವಾಗಿ ಇದನ್ನ ಭಾರತದ ಹೃದಯ ಅಂತ ಪ್ರೀತಿಯಿಂದ ಕರೀತಾರೆ. ಈ ರಾಜ್ಯವು ತನ್ನದೇ ಆದ ನೈಸರ್ಗಿಕ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ಐತಿಹಾಸಿಕ ಸ್ಥಳಗಳಿಗೂ ಹೆಸರುವಾಸಿ. ಇನ್ನು ವಿಷಯಕ್ಕೆ ಬಂದ್ರೆ, ಮಧ್ಯಪ್ರದೇಶದಲ್ಲಿ ಸುಮಾರು 54,903 ಹಳ್ಳಿಗಳಿವೆ. ಪ್ರತಿಯೊಂದು ಹಳ್ಳಿಗೂ ತನ್ನದೇ ಆದ ವಿಶಿಷ್ಟ ಗುರುತಿದೆ. ಇವುಗಳಲ್ಲಿ ಲಡ್ಲಾಪುರ ಗ್ರಾಮ ಅಥವಾ ಲಾಡಪುರ ಗ್ರಾಮವೂ ಒಂದು. ವಿಶ್ವಸಂಸ್ಥೆಯಿಂದ ಪ್ರಶಸ್ತಿಗೆ ಭಾಜನ. ವಿಶ್ವಸಂಸ್ಥೆಯ ವಿಶ್ವ ಪ್ರವಾಸೋದ್ಯಮ ಸಂಸ್ಥೆಯು ಅತ್ಯುತ್ತಮ ಪ್ರವಾಸೋದ್ಯಮ ಗ್ರಾಮ ಪ್ರಶಸ್ತಿಯನ್ನು ಸಹ ನೀಡಿದೆ. Madhya Pradesh ಹೊರತುಪಡಿಸಿ 2 ರಾಜ್ಯಗಳ ಗ್ರಾಮಗಳು ಈ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದೆ. ಇದರಲ್ಲಿ ಮೇಘಾಲಯದ ಕಾಂತಿ ಕಾಂಗ್ಟಾಂಗ್ ಗ್ರಾಮ ಮತ್ತು ತೆಲಂಗಾಣದ ಪಂಚಂಪಲ್ಲಿ ಗ್ರಾಮವೂ ಸೇರಿದೆ. ಸುಮಾರು 1,100 ಜನಸಂಖ್ಯೆಯ ಈ ಗ್ರಾಮದಲ್ಲಿ 80%ಕ್ಕೂ ಹೆಚ್ಚು ಜನ ವಿದ್ಯಾವಂತರು ಇದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಪ್ರವಾಸೋದ್ಯಮ ಇಲಾಖೆಯು ಲಾಡಪುರ ಗ್ರಾಮವನ್ನು ರಾಜ್ಯದ ಮೊದಲ ಪ್ರವಾಸಿ ಗ್ರಾಮವನ್ನಾಗಿ ಅಭಿವೃದ್ಧಿಪಡಿಸಿದೆ. ಈ ಗ್ರಾಮದಲ್ಲಿ ಪ್ರವಾಸಿಗರಿಗಾಗಿ ಹೋಮ್ ಸ್ಟೇಗಳನ್ನು ಸಿದ್ಧಪಡಿಸಲಾಗಿದೆ. ಈ ಮೂಲಕ ಪ್ರವಾಸಿಗರು ಗ್ರಾಮೀಣ ಪರಿಸರದ ಪರಿಚಯವನ್ನ ಮಾಡಿಕೊಳ್ಳುವುದು ಮತ್ತು ಬುಂದೇಲ್ಖಂಡದ ಸಂಸ್ಕೃತಿ ಸಂಪ್ರದಾಯದ ಬಗ್ಗೆ ಹತ್ತಿರದಿಂದ ತಿಳಿದುಕೊಳ್ಳುವ ಅವಕಾಶವನ್ನ ಪಡಿತಾರೆ. ಲಾಡಪುರ ಗ್ರಾಮವು ನೈಸರ್ಗಿಕ ಸೌಂದರ್ಯವನ್ನ ಹೊಂದಿದೆ. ಇಲ್ಲಿಗೆ ಬರುವ ಪ್ರತಿಯೊಬ್ಬ ಪ್ರವಾಸಿಗರು ಗ್ರಾಮವನ್ನ ಸ್ವರ್ಗ ಅಂತ ಕರೀತಾರೆ. ಅಷ್ಟಕ್ಕೂ ಈ ಗ್ರಾಮ ನಿಸರ್ಗದ ಮಡಿಲಲ್ಲಿ ನೆಲೆಸಿದ್ದು, ಗ್ರಾಮವು ಧರ್ಮ, ಸಂಸ್ಕೃತಿ ಮತ್ತು ಪ್ರಾಚೀನ ನಾಗರಿಕತೆಯನ್ನ ಉಳಿಸಿಕೊಂಡು ಬಂದಿದೆ. ಗ್ರಾಮೀಣ ದೇಶಗಳಲ್ಲಿ ಶಾಂತಿಯುತ ಮತ್ತು ಸ್ವಚ್ಛ ಪರಿಸರವನ್ನ ಬಯಸುವ ಜನರಿಗೆ ಲಾಡ್ಪುರ ಉತ್ತಮ ಪ್ರವಾಸಿ ತಾಣವಾಗಿ ಹೊರಹೊಮ್ಮಿದೆ ಎಂಬುದರಲ್ಲಿ ಯಾವುದೇ ಅನುಮಾನ ಇಲ್ಲ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.